ಬೀಡಾಡಿ ದನಗಳ ಕಡಿವಾಣಕ್ಕೆ ಕಾರ್ಯಾಚರಣೆಗೆ ಇಳಿದ ನಗರಸಭೆ ಆಯುಕ್ತರು, ಸಿಬ್ಬಂದಿಗಳು. Chikmagalur ನಗರದ ರಸ್ತೆಗಳಲ್ಲಿ ದನಗಳು ಹಗಲಿನಲ್ಲಿ ಓಡಾಟ ಮತ್ತು ರಾತ್ರಿ ವೇಳೆ ರಸ್ತೆಗಳಲ್ಲಿ ಜಾಂಡ ಹೂಡಿ ಮಲಗುತ್ತಿದ್ದು, ಇದರಿಂದಾಗಿ ಸಾಕಷ್ಟು ವಾಹನಗಳ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಇದರಿಂದಾಗಿ ಸಾರ್ವಜನಿಕರಲ್ಲಿ ಆತಂಕ ಉಂಟಾಗಿತ್ತು. ಕೆಲ ದಿನಗಳ ಹಿಂದೆ ಎಐಟಿ ಕಾಲೇಜ್, Ramnalli, ಕೃಷಿ ಮಾರುಕಟ್ಟೆ ಸೇರಿದಂತೆ ಇನ್ನೂ ಮುಂತಾದ ಕಡೆಗಳಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಅವರ ನೇತೃತ್ವದಲ್ಲಿ ಮತ್ತು ನಗರಸಭೆ ಅಧಿಕಾರಿಗಳ ನೇತೃತ್ವದಲ್ಲಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡಲಾಗಿತ್ತು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಗರದ Ramnalli, ಉಪ್ಪಳ್ಳಿ ಭಾಗಗಳಲ್ಲಿ ದನಗಳ ಹಾವಳಿ ಹೆಚ್ಚಾಗಿದ್ದು, ಇಂದು ಬೆಳ್ಳಂಬೆಳಗ್ಗೆ ನಗರಸಭೆ ಆಯುಕ್ತರಾದ ಬಿ ಸಿ ಬಸವರಾಜ್ ಅವರು ಸಿಬ್ಬಂದಿಗಳೊಂದಿಗೆ ರಸ್ತೆಗಿಳಿದು ಮಿಂಚಿನ ಕಾರ್ಯಾಚರಣೆ ನಡೆಸಿ ಹಲವು ದನಗಳನ್ನು ಹಿಡಿದು ಗೋಶಾಲೆಗೆ ಬಿಟ್ಟಿದ್ದಾರೆ.
ಗೇಟ್ ಮುರಿದೋಗುತ್ತೆ ಅಷ್ಟೇ ಸಾಕು, ಹೇಳಿರಿ.
ಬನ್ನಿ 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 ಬನ್ನಿ. ಎಲ್ಲರೂ ಯಾವ ಸಿಕ್ತಲ್ಲ. ಇದೇ ಈಗ ಹೆಚ್ಚು ನೋಡ್ರಿ, ಜನ ಗಾಬರಿ ಆಗುತ್ತೆ.
ಇಬ್ರು ಹತ್ಬೇಕಮ್ಮ.
ಏ ಆಬಯ್ಯ.
ಸೈಡ್ ಜಲ್ದಿ.
ಬಳಿಕ ಮಾತನಾಡಿದ ನಗರಸಭೆ ಆಯುಕ್ತರಾದ ಬಿ ಸಿ ಬಸವರಾಜ್ ಅವರು, ಕೆಲ ದಿನಗಳ ಹಿಂದೆ ಬೀಡಾಡಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡಲಾಗಿತ್ತು. ಜೊತೆಗೆ ಗೋವುಗಳ ಮಾಲೀಕರುಗಳಿಗೆ ದಂಡ ವಿಧಿಸಲಾಗಿತ್ತು. ಆದರೂ ಸಹ ದನಗಳ ಮಾಲೀಕರು ಪುನಃ ಬೇಜವಾಬ್ದಾರಿಯಿಂದ ದನಗಳನ್ನು ರಸ್ತೆಗೆ ಬಿಡುತ್ತಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಆದರೆ ಮಾಲೀಕರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಏನು ನಗರ ವ್ಯಾಪ್ತಿಯಲ್ಲಿ ಬಿಡಾಡಿ ದನಗಳ ಹಾವಳಿ ತುಂಬ ಇದೆಯೋ, ಈ ನಿಟ್ಟಿನಲ್ಲಿ ಕಳೆದ ಒಂದು ತಿಂಗಳಿಂದ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಳೆದ 15 ದಿನಗಳ ಹಿಂದೆ ಇದೇ ರೀತಿಯ ಒಂದು ನಾಲ್ಕೈದು ಬಿಡಾಡಿ ದನಗಳನ್ನ ಹಿಡಿದು ಗೋಶಾಲೆ ಕಳಿಸುವಂಥ ಕೆಲಸ ಮಾಡಿದ್ರು. ಆದರೂ ಸಹ ಸಾರ್ವಜನಿಕರು ಎಚ್ಚೆತ್ಕೊಳ್ಳದೆ ರಸ್ತೆಯಲ್ಲಿ ಬಿಡುವಂಥ ಕೆಲಸನ ಮಾಡ್ತಿದ್ದಾರೆ. ಇದರಿಂದ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸಾರ್ವಜನಿಕ ನ್ಯೂಸೆನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಆಟೋ ಟಿಪ್ಪರ್ ಮೂಲಕ ಮತ್ತು ಪತ್ರಿಕೆ ಮೂಲಕ ಪ್ರಚಾರ ಮಾಡಿದ್ರು ಸಹ ಬಿಡಾಡಿ ದನಗಳ ಮಾಲೀಕರು ಯಾವುದೇ ಕ್ರಮ ಕೈಗೊಳ್ಳದೇ ಅವ್ರ ಸ್ವಂತ ಜಾಗದಲ್ಲಿ ಇಟ್ಕೊಂಡಿರೋದ್ರಿಂದ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಮತ್ತೆ ಬಿಡಾಡಿ ದನಗಳನ್ನ ಹಿಡಿಯೋ ಕಾರ್ಯ ಮಾಡ್ತಾ ಇದ್ವಿ. ಈ ಒಂದು 4ರಿಂದ 5 ಹಸುಗಳ ದನಗಳ ಬಿಡಾಡಿ ದನಗಳನ್ನ ಹಿಡಿದಿದ್ದೀವಿ. ಇವತ್ತು ನಿರಂತರವಾಗಿ ಮಾಡ್ತಿದ್ದೀವಿ. ನಾಳೆಯಿಂದ ಚಿತ್ರದುರ್ಗದಿಂದ ಎಕ್ಸ್ಪರ್ಟ್ಸ್ ಕರೆಸ್ತಾ ಇದ್ದೀವಿ. ನಗರದಲ್ಲಿರ್ತಕ್ಕಂಥ ಎಲ್ಲ ಬಿಡಾಡಿ ದನಗಳನ್ನ ಸಂಪೂರ್ಣವಾಗಿ ಖಾಲಿ ಮಾಡುವಂಥ ಕೆಲಸನ ಮಾಡ್ತೀವಿ. ಆಮೇಲೆ ಅರಣ್ಯ ಇಲಾಖೆಯವರೊಂದಿಗೆ ಮಾತಾಡಿದ್ದೀನಿ, ಅವ್ರ ಹತ್ರ ಬಲೆ ಇದೆ ಅಂತ ಹೇಳಿದ್ದಾರೆ. ಆ ಬಲೆನ ಉಪಯೋಗಿಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾಳೆಯಿಂದ ಕಾರ್ಯಾಚರಣೆ ಮಾಡ್ತೀವಿ. ಯಾವುದೇ ಮಾಲೀಕರು ನಂದು ಬಿಡಾಡಿ ದನ ಅಂತ ಬಂದರೆ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ನಾವು ಸ್ಥಳೀಕರು ಮತ್ತು ಜಿಲ್ಲಾಡಳಿತ ಬದ್ಧರಾಗಿದ್ದೀವಿ. ದಯವಿಟ್ಟು ಅವ್ರವ್ರ ದನಗಳನ್ನ, ಬಿಡಾಡಿ ದನಗಳನ್ನ ಅವ್ರವ್ರ ಸ್ವಂತ ಜಾಗದಲ್ಲಿ ಕಟ್ಕೊಂಡು ಅವ್ರಿಗೆ ಸಾರ್ವಜನಿಕರಿಗೆ ಎಚ್ಚರಿಕೆ ಕೊಡ್ತೇವೆ.
ಕಾರ್ಯಾಚರಣೆಯಲ್ಲಿ ನಗರಸಭೆ ಆಯುಕ್ತರು ಹಾಗೂ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಪಶುಸಂಗೋಪನಾ ಇಲಾಖೆ ಸಿಬ್ಬಂದಿಗಳು ಭಾಗಿಯಾಗಿದ್ದರು.